Dharmasthala ಪ್ರಕರಣ SIT ತನಿಖಾಧಿಕಾರಿಗಳಿಗೆ ಅತ್ಯಂತ ಸ್ಪಷ್ಟವಾಗಿ ಆದೇಶ ಪ್ರತಿಯಲ್ಲಿ ರಚನೆ ಮಾಡಿದಾಗ 1994ರಿಂದ 2014ರ ಮಧ್ಯೆ ಏನು ಚಿನ್ನಯ್ಯ ಅನ್ನೋ ದೂರುದಾರ ಅಸಹಜ ಸಾವಿನ ಪ್ರಕರಣ ಮತ್ತು ಅಲ್ಲಿ ಸಾಕಷ್ಟು ಶವಗಳನ್ನು ಹೂತಿಟ್ಟಿದ್ದೀನಿ ಅನ್ನುವಂತಹ ಗಂಭೀರ ಆರೋಪ ಮಾಡಿದ್ದ, ಮತ್ತು ಒಬ್ಬ ವೈದ್ಯಕೀಯ ವಿದ್ಯಾರ್ಥಿನಿಯ ನಾಪತ್ತೆ ಪ್ರಕರಣವನ್ನು ಕೂಡ ತನಿಖೆಗೊಳಪಡಿಸಬೇಕು ಅನ್ನೋದನ್ನು ಸ್ಪಷ್ಟವಾಗಿ ದಾಖಲಿಸಲಾಗಿತ್ತು. ಆದರೆ ಈಗೇನಾಗ್ತಿದೆ, ಒಂದು ದೂರುದಾರ ಈಗ ಆರೋಪಿಯಾಗಿದ್ದಾನೆ, ಆತನನ್ನು ವಶಕ್ಕೆ ತಗೊಂಡು ತನಿಖೆ ನಡೆಸ್ತಿದ್ದಾರೆ. ಇದರ ಮಧ್ಯೆ ಇನ್ನೊಂದು ಪ್ರಕರಣ ಏನಿತ್ತು, ವೈದ್ಯಕೀಯ ವಿದ್ಯಾರ್ಥಿನಿಯ ನಾಪತ್ತೆ ಪ್ರಕರಣ. ಆ ಪ್ರಕರಣದ ಆರೋಪಿ ತೀರಾ ನೇರ ನೇರ ಮಾಧ್ಯಮಗಳ ಮುಂದೆ ಕೂತ್ಕೊಂಡು ಸುಳ್ಳು ಸತ್ಯ ಇದಲ್ಲ ಇದು ಅಂತ ಹೇಳ್ತಿದ್ರೂ ಕೂಡ ಅವರನ್ನು ಕರೆಸಿ ವಿಚಾರಣೆಯನ್ನಷ್ಟೇ ಮಾಡಿರುವಂತಹ ಪೊಲೀಸರು, SIT ತನಿಖಾಧಿಕಾರಿಗಳು ಮತ್ತು ಒಂದು ಬಹುಮುಖ್ಯ ವಿಚಾರವನ್ನು ಇತ್ತೀಚೆಗೆ ಅವರು ಯೂಟ್ಯೂಬ್ ಚಾನೆಲ್ ಒಂದರಲ್ಲಿ ಕೂತ್ಕೊಂಡು ಮಾತಾಡೋ ಸಂದರ್ಭದಲ್ಲಿ ಹೇಳಿರುವಂಥದ್ದು, ನನಗೆ ವಿಚಾರಣೆಯ ಸಂದರ್ಭದಲ್ಲಿ ತನಿಖಾಧಿಕಾರಿಗಳು, ಅದು ಮಂಜುನಾಥ್ ಗೌಡ್ರು ಮತ್ತು ಗುಣಪಾಲ್ ಅವರು ಇಬ್ಬರೂ ಕೂಡ ತುಂಬ ಚೆನ್ನಾಗಿ ನೋಡಿಕೊಂಡ್ರು, ಸರಿಯಾದ ಸಮಯಕ್ಕೆ ಒಳ್ಳೊಳ್ಳೆ ಆಹಾರ ಕೊಡಿಸಿದ್ರು, ಚಾಕ್ಲೇಟ್ ಕೊಡಿಸಿದ್ರು, ಕೊನೆಗೆ ನಾನು ಹೋಗ್ಬೇಕಾದ್ರೆ ನನಗೊಂದು ಫೋನ್ ಕೊಡಿಸಿದ್ರು, ಹೊಸ ಫೋನ್ ಅನ್ನುವಂತಹ ಮಾತನ್ನು ಹೇಳಿದ್ದಾರೆ. ಆದರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ಟೀಮ್ನ ಸೀನಿಯರ್ IPS ಅಧಿಕಾರಿ BLR post ಜೊತೆಲಿ ಮಾತಾಡಿರುವಂಥದ್ದು ಮತ್ತು ಅಲ್ಲೊಂದು ಮಾಹಿತಿ ಕೊಟ್ಟಿರುವಂಥದ್ದು, ಕ್ಲಾರಿಫಿಕೇಶನ್ ಕೇಳಿದಾಗ ಒಂದು ವೇಳೆ ಮಂಜುನಾಥ್ ಗೌಡರು ಅಥವಾ ಗುಣಪಾಲ್ ಅವರು ಅವ್ರಿಗೊಂದು ಫೋನ್ ಕೊಡಿಸಿದ್ರೆ ಮಾನವೀಯ ನೆಲೆಯಲ್ಲಿ ಕೊಡಿಸಿರಬಹುದು, ಅದು ಒಂದು ಕಡೆ. ಆದರೆ ಒಂದು ತನಿಖೆಯ ಸಂದರ್ಭದಲ್ಲಿ ಅವರನ್ನು ವಿಚಾರಿಸುವಂತಹ ಸಂದರ್ಭದಲ್ಲಿ ಒಂದು ವೇಳೆ ಅವರು ಫೋನ್ ಏನಾದರೂ ಈ ಥರ ಪಡೆದಿದ್ರೆ, ಅವರು ಕೊಟ್ಟಿದ್ರೆ ಅದನ್ನು ಈ ಕ್ಷಣದಿಂದಲೇ ಸರೆಂಡರ್ ಮಾಡಬೇಕು, ಮತ್ತೊಂದು ಸಲ ಅವರ ಹೇಳಿಕೆಗಳನ್ನು ದಾಖಲಿಸಿಕೊಳ್ಬೇಕು ಅನ್ನುವಂಥದ್ದನ್ನು ಹೇಳಿರುವಂಥದ್ದು. ನಿಮಗೆ ಚಿನ್ನಯ್ಯ ಮೊದಲು ಸುಳ್ಳು ಹೇಳಿದ್ನ ಸತ್ಯ ಹೇಳಿದ್ನ ಅದು ನಮ್ಮ ಕಣ್ಮುಂದೆ ಯಾರಿಗೂ ಗೊತ್ತಿಲ್ಲ. ಯಾಕಂದರೆ SIT ತನಿಖಾಧಿಕಾರಿಗಳೇ ಹೇಳಬೇಕು ಅಥವಾ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮುಂದೆ ಸಬ್ಮಿಟ್ ಮಾಡುವ ರಿಪೋರ್ಟ್ ಮಾತ್ರನೇ ಹೇಳಬೇಕು. ಆದರೆ ಇಲ್ಲಿ Sujaata Bhatt ಎನ್ನುವಂತಹ ವೃದ್ಧೆ ಮಾಧ್ಯಮಗಳಲ್ಲಿ ಒಂದು ಸಲ ಇದಲ್ಲ ಇದು ಸರಿ, ಇದಲ್ಲ ಇದು ಸರಿ ಅಂತ ಹೇಳ್ತಾನೆ ಬಂದಿದ್ದಾರೆ. ಚಿನ್ನಯ್ಯನ ಹೇಳಿಕೆಗಳು ಬದಲಾಗಿವೆ ಅನ್ನೋದನ್ನ ನಾವು ಊಹೆ ಮಾಡ್ಕೊಂಡು ಹೇಳ್ತಿರಬಹುದು ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಸೇರಿದಂತೆ. ಆದರೆ ಈ ಸುಜಾತ ಭಟ್ರ ಹೇಳಿಕೆಗಳು ನೇರ ನೇರ ಕಣ್ಮುಂದೆ ಮಾಧ್ಯಮಗಳಲ್ಲೇ ಬದಲಾದರೂ ಕೂಡ ಇವರ ಅರೆಸ್ಟ್ ಆಗಿಲ್ಲ. ಬದಲಾಗಿ ಅವರಿಗೆ ಮಾನವೀಯ ನೆಲೆಗಟ್ಟಿನಲ್ಲಿ ಅವರನ್ನು ನೋಡ್ತಿದ್ದಾರೆ. ಒಬ್ಬ ದಲಿತ ಚಿನ್ನಯ್ಯನನ್ನ ಆ ಥರ ನೋಡ್ತಿಲ್ಲ. ಇದೆಲ್ಲವೂ ಒಂದು ಕಡೆ ಆದರೆ ಈಗ ಅನನ್ಯ ಭಟ್ ಅನ್ನೋರೇ ಇಲ್ಲ ಅಂತ ಮಾಧ್ಯಮಗಳು ಹೇಳಿದ್ವು. ಕೊನೆಗೆ ಈ Sujaata Bhatt ಅವರು ಹೇಳಿದ್ರು. ಜೊತೆಯಲ್ಲಿ ವಾಸಂತಿ ಅನ್ನೋ ಹೊಸ ಹೆಸರನ್ನ ತಂದಿದ್ದಾರೆ. ಈಗ ವಾಸಂತಿಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಮಿಳುನಾಡಿನ ಕರ್ನಾಟಕ ಮೂಲದ ನಟನೊಬ್ಬನ ಲಿಂಕನ್ನು ಜೋಡಿಸ್ತಿರುವಂಥದ್ದು, ಆತನಿಗೂ ಕೂಡ SIT notice ಕೊಡುತ್ತೆ ಅನ್ನೋದನ್ನ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಹೇಳ್ತಿರುವಂಥದ್ದು. ಅಲ್ಲಿಗೆ ಒಂದು ಪಕ್ಕಾ ಆಗ್ತಿದೆ, ತುಂಬಾ ಸ್ಪಷ್ಟ, ನೋ ಡೌಟ್, ಇಡೀ ಪ್ರಕರಣವನ್ನು ಹಳ್ಳ ಹಿಡಿಸ್ತಿದ್ದಾರೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಪ್ರಖರ ಸಾಕ್ಷಿ ಮತ್ತೊಂದು ಬೇಕಿಲ್ಲ. ಇಲ್ಲಿ 1994ರಿಂದ 2014ರ ಮಧ್ಯೆ ನೂರಾರು ಹೆಣಗಳನ್ನು ಹೂತಂತಹ ಪ್ರಕರಣ ಏನಿರಬಹುದು, ಅದು ದೊಡ್ಡ ಪ್ರಕರಣ. ಅದರ ಜೊತೆಗೆ ಆ್ಯಡ್ ಆದಂತಹ ಒಂದು ಬಾಲ ನಾಪತ್ತೆಯಾದ ವೈದ್ಯಕೀಯ ವಿದ್ಯಾರ್ಥಿನಿಯ ಕೇಸ್. ಈ ಸಣ್ಣ ಕೇಸ್ಗೆ ಕೊಡ್ತಿರುವಂತಹ ಪ್ರಾಶಸ್ತ್ಯ ಮತ್ತು ಪ್ರಾಮುಖ್ಯತೆ ಇಷ್ಟು ದೊಡ್ಡ ಕೇಸ್ಗಳಿಗೆ, ಸುದೀರ್ಘ ಕೇಸ್ಗಳಿಗೆ ಕೊಡ್ತಿಲ್ವಾ ಕಾಣಿಸುತ್ತೆ ಮೇಲ್ನೋಟಕ್ಕೆ. ಒಂದು ಸೆನ್ಸೇಷನಲ್ ಮಾಡಲಿಕ್ಕೆ ಈ ಪ್ರಕರಣವನ್ನು ತಗೋತಿದ್ದಾರೆ ಅನ್ನೋದಾದರೆ ನೋ ಡೌಟ್ ಇಲ್ಲಿ ಇನ್ನುಳಿದ ಪ್ರಕರಣಗಳೇನಿದ್ವು 94ರಿಂದ 2014ರ ಮಧ್ಯದ್ದು, ಅಲ್ಲಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನುವಂತಹ ನಿರೀಕ್ಷೆಯನ್ನ ಬಿಟ್ಟು ಬಿಡುವಂಥದ್ದು ಮುಖ್ಯ ಅನ್ಸುತ್ತೆ ಅಂತ ಜನ ಮಾತಾಡ್ಕೋತಿದ್ದಾರೆ. ಮೇಲ್ನೋಟಕ್ಕೆ ಏನಾಗ್ತಿದೆ ಅಂತ ಈ ಕ್ಷಣಕ್ಕೂ ಗೊತ್ತಿಲ್ಲ. ಆದರೆ ಈ ಖುದ್ದು Sujaata Bhatt ಅವರೇ ಹೇಳ್ತಿರೋ ಪ್ರಕಾರ ಅವರು ತುಂಬ ಒಳ್ಳೆ ಜನ ಮಂಜುನಾಥ್ ಗೌಡರು, ಪಾಪ ಅವ್ರ ಬಗ್ಗೆ ಯಾಕೆ ಈ ಥರ ಎಲ್ಲ ಆರೋಪ ಮಾಡ್ತಿದಾರೋ ಗೊತ್ತಿಲ್ಲ, ಆದರೆ ನನಗೆ ಅವರು ತುಂಬ ಚೆನ್ನಾಗಿ ನೋಡಿಕೊಂಡ್ರು, ನನಗೆ ಫೋನ್ ಕೊಟ್ಟರು, ಹೊಸ ಫೋನ್ ತರಿಸ್ಕೊಟ್ರು ಅನ್ನೋದಿದೆಯಲ್ಲ, ಇದು ದೊಡ್ಡ ಹೇಳಿಕೆ ಆಗುತ್ತೆ. ಇದು ಕೂಡ ಕಾನೂನಿನ ಚೌಕಟ್ಟಿನಲ್ಲಿ ಬೇರೆಯದ್ದೇ ಆಯಾಮ ಪಡೆದುಕೊಳ್ಳುತ್ತೆ. ಗೊತ್ತಿಲ್ಲ ಮಂಜುನಾಥ್ ಗೌಡರು ಕೊಡಿಸಿದಾರೋ ಬಿಟ್ಟಿದಾರೋ, ಅವ್ರ ಬಗ್ಗೆ ಒಂದು ಕನಿಕರ, ಕಾಳಜಿ, ವಾತ್ಸಲ್ಯ ಇಟ್ಕೊಂಡು ಕೊಡಿಸಿರಬಹುದೇನೋ. ಒಂದು ವೇಳೆ ಕೊಡಿಸಿದ್ರೂ ಕೂಡ ಇದೇ ನಿಜವೇ ಆಗಿದ್ದರೆ ಇದು ಬೇರೆ ಆಯಾಮ ಪಡ್ಕೊಳ್ಳುತ್ತೆ ಮತ್ತು ಆ ತನಿಖೆಯ ವಿಶ್ವಾಸಾರ್ಹತೆಯನ್ನು ಪ್ರಶ್ನೆ ಮಾಡುವಂತೆ ಮಾಡತ್ತೆ. ಈ ಕೇಸ್ ಎಲ್ಲರೂ ಅಂದ್ಕೊಳ್ಳೋ ರೀತಿಲಿ ನಡೀತಿಲ್ಲ, ನೋ ಡೌಟ್. ಎಲ್ಲರೂ ಏನು ಭಾವಿಸ್ತಿದ್ದಾರೆ, ಯಾವ ನಿರೀಕ್ಷೆಯಲ್ಲಿದ್ದಾರೆ, ಆ ನಿರೀಕ್ಷೆ ರೀಚ್ ಆಗುವಂತಹ ಸಾಧ್ಯತೆಗಳು ತುಂಬ ವಿರಳ ಅನ್ನೋದಕ್ಕೆ Sujaata Bhatt ಅವರು ಹೇಳ್ತಿರುವಂತಹ ಮಾತುಗಳು ಮತ್ತು ಈಗ ತನಿಖೆ ಸಾಗ್ತಿರುವಂತಹ ರೀತಿ ಸ್ಪಷ್ಟಪಡಿಸ್ತಿದೆ. ಒಂದಂತೂ ಪಕ್ಕ, ಆ ಟೀಮಲ್ಲಿ ದಕ್ಷರು, ಪ್ರಾಮಾಣಿಕರು ಅಧಿಕಾರಿಗಳು ಇದ್ದಾಗ್ಯೂ ಕೂಡ ಇಡೀ ವ್ಯವಸ್ಥೆಯ ಪ್ರಭಾವಕ್ಕೆ ಅವರು ಕೂಡ ಒಳಗಾಗುವಂತಹ ಸಾಧ್ಯತೆಗಳಿದ್ದಿರಬಹುದು. ಒಂದು ವೇಳೆ ಅದೇ ಆದರೆ ಈ ನೆಲದಲ್ಲಿ ಹೆಣ್ಣಿಗಿಂತ ದೊಡ್ಡ ಧರ್ಮ ಇನ್ಯಾವುದೂ ಇಲ್ಲ, ತಾಯಿಗಿಂತ ದೊಡ್ಡ ಧರ್ಮ ಇನ್ಯಾವುದೂ ಇಲ್ಲ. ಅದನ್ನು ಉಳಿಸಿಕೊಳ್ಳಲಾಗದವರು ಇನ್ಯಾವ ಧರ್ಮಗಳನ್ನು ಉಳಿಸಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಆದರೆ ಒಂದಂತೂ ಪಕ್ಕ, ಸತ್ಯಮೇವ ಜಯತೆ ಅನ್ನೋ ಮಾತೇನಿದೆ ಅದು ಕೇವಲ ಮಾತಾಗಿ ಉಳಿಬಾರ್ದು ಅನ್ನೋದಷ್ಟೇ ಎಲ್ಲರ ಒಂದು ನಂಬಿಕೆ ಮತ್ತು ವಿಶ್ವಾಸ. ಏನಾದರೂ ಒಳ್ಳೇದಾಗಬಹುದು ಅನ್ನೋ ನಿರೀಕ್ಷೆಯಲ್ಲಿ ಇನ್ನೂ ಇರ್ತಾರೆ.